ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು sunday ರೋಟಿನ್ ಅಂತಲೇ ಹೇಳ್ಬೋದು ನೋಡಿ. sunday ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಮಾಡ್ತಿದ್ದೆ ನೋಡಿ. ಪೂಜೆ ಮಾಡೋಕ್ಕೆ ತುಂಬಾ ಲೇಟ್ ಆಯಿತು. ಅಮಾವಾಸ್ಯೆ ಅಂದ್ರೆ ಹಾಗೇನೆ ಅಲ್ವಾ. ಸನಿ ಕೂಡ ಎದ್ದಿದ್ದ, ಅವನು ನನ್ನ ಜೊತೆನೇ ಎಲ್ಲ ಸ್ನಾನ ಮಾಡಿಕೊಂಡು ನನ್ನ ಜೊತೆನೇ ಸತಾಯಿಸ್ಕೊಂಡು ಪೂಜೆ ಮಾಡ್ಕೊತಿದ್ದೀನಿ ನೋಡಿ. ಒಂಥರ sunday ಅಂದಮೇಲೆ ಎಲ್ರಿಗೂ ಒಂಥರ ಪೀಸ್ ಅಂತಲೇ ಹೇಳ್ಬೋದಲ್ವ. ಹಾಗೆ ಬೇಗ ಲೇಟಾಗಿ ಎದ್ದೇಳ್ಬೋದು. ಬಟ್ ಈ sunday ಹಾಗಾಗಲಿಲ್ಲ. ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೋಬೇಕಾಗಿತ್ತು. ಡೇ ಟೈಮಲ್ಲಿ ನಿಧಾನಕ್ಕೆ ಪೂಜೆ ಮಾಡ್ಕೊಂಡ್ರೆ ಆಗೋಗುತ್ತೆ. ಬಟ್ ಅಮಾವಾಸ್ಯೆ ಆ ಥರ ಇರೋದ್ರಿಂದ ಬೇಗನೆ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ರೆ ನಮಗೂ ಸಮಾಧಾನ ಅಲ್ವಾ. ಏನೋ ಒಂಥರ ಹೌದಪ್ಪ ಇವತ್ತು ಅಮಾವಾಸ್ಯೆ ಇತ್ತು, ಬೇಗನೆ ಎದ್ದು ಕೆಲಸ ಮಾಡಿದ್ವಿ ಅಂತೇಳಿ ಫೀಲ್ ಆಗುತ್ತೆ. ಒಂಥರ ಪೀಸ್ ಅನಿಸ್ಬಿಡುತ್ತೆ. ಓಕೆ, ಎಲ್ಲ ಕೆಲಸ ಮುಗಿಸ್ಬಿಟ್ವಿ ಅಂತೇಳಿ ಅನಿಸುತ್ತೆ ನೋಡಿ. ಅದೇ ರೀತಿ ನಾನು ಕೂಡ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡ್ಕೊತಿದ್ದೀನಿ ನೋಡಿ. ನಾನು ದೇವ್ರ ಮನೆ ಪೂಜೆ ಮಾಡಿದಾಗ ನನಗೆ ಕೇಳೋದು ಒಂದೇ ಕ್ವಶನ್, ಎಲ್ಲರೂ ಆ ಗಲ್ಲೆದಲ್ಲಿ ನವಿಲ್ಗರಿ ಯಾಕೆ ಇಟ್ಟಿದ್ದೀರಿ ಅಂತ ಕೇಳ್ತಾರೆ. ಅದೇನು ಇಡಬೇಕಂತೇನು ಇಟ್ಟಿಲ್ಲ, ಹಾಗೆ ಸುಮ್ಮನೆ ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತ ಇಟ್ಟಿದ್ದು ಅಷ್ಟೇ. ನಾನು ಬೇರೆ ಕಡೆ ಕೇಳಿದ್ದೀನಿ ನವಿಲ್ಗರಿ ಇಡಬೇಕಂತೇಳಿ, ಆ ರೀಸನ್ಗೆ ಇಟ್ಟಿದ್ದೀನಿ. ನನಗೇನೋ ಗೊತ್ತಿದ್ದು, ನನಗೆ ಆ ಥರ ಏನು ಗೊತ್ತಿಲ್ಲ, ನಾರ್ಮಲಾಗಿ ಇಡಬೇಕಂತೇಳಿ ಇಟ್ಟಿದ್ದೀನಿ ನೋಡಿ. ಹಾಗೆ ಹೊಸ್ಲು ಪೂಜೆನೂ ಮಾಡ್ಕೊತಿದ್ದೀನಿ ನೋಡಿ. ಎಲ್ಲ ಮಾಡ್ಕೋಷ್ಟಿಗೆ ಕೇಳಬೇಕಾ, ಟೈಮ್ ತುಂಬಾ ಆಗ್ತಾಯಿದೆ. ಎಷ್ಟಂದರೆ 11 ಗಂಟೆ ಎಲ್ಲ ಆಗೋಯ್ತು ನೋಡಿ. ನನಗೆ ಸನ್ನಿನ ಹಿಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಮಾಡ್ಕೊಳ್ಳೋ ಅಷ್ಟಿಗೆ ತುಂಬಾ ಲೇಟ್ ಆಯಿತು. ಎದ್ದಿದ್ದೂ ಸ್ವಲ್ಪ ಲೇಟ್ ಅಂದ್ರೇನು 6 ಗಂಟೆಗೆಲ್ಲ ಎದ್ಬಿಟ್ಟಿದ್ದೆ, ಅಂದ್ರೂ ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು. ಓಕೆ, ಪರವಾಗಿಲ್ಲ, ಬೇಗ ಬೇಗನೆ ಮಾಡ್ಕೊಳ್ಳೋಣ. ಬೇಗ ಬೇಗ ಮಾಡ್ಕೊಳ್ಳೋಕ್ಕೆ ರೀಸನ್ ಏನಿಲ್ಲ, ಸನ್ನಿಗೆ ಸ್ವಲ್ಪ ಊಟ ಲೇಟ್ ಆಗುತ್ತೆ ಅನ್ನೋ ರೀಸನ್ಗೆ ಬೇಗ ಬೇಗ ಮಾಡ್ಕೊಳ್ಳೋದು. ಮತ್ತು ನನಗೇನು ಕೆಲಸ ಇರಲ್ಲ. sunday ರೋಟಿನ್ ಹೇಗಿದೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ. ನನಗೆ ಬೆಳಗ್ಗೆನೇ ಒಂದು ಕಪ್ ಹಾಲು ಕೊಟ್ಟು ಬನಾನ ಕೊಟ್ಟು ಕೂಡ ಕುಂದ್ರಿಸಿದ್ದೀನಿ, ಅಂದ್ರೂ ಊಟನೇ ಬೇರೆ ಆಗುತ್ತಲ್ವ. ತುಳಸಿ ಪೂಜೆ ಮಾಡ್ತಿದ್ದೀನಿ ನೋಡಿ. ತುಳಸಿಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಕೆಳಗಡೆ ಏನದು ಬೇರಿದೆ ಅಲ್ಲ, ಅದೆಲ್ಲ ಒಣಗೋಗಿದೆ, ಮೇಲೆದೆಲ್ಲ ತುಂಬ ಚಿಕ್ಕದಿದೆ. ಹಂಗೆ ಯಾಕಾಗಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಮೇಲ್ಗಡೆದ ಎಲೆ ಎಲ್ಲ ತುಂಬ ಚೆನ್ನಾಗೇ ಬಂದಿದೆ, ಕೆಳಗಡೆ ನೋಡಿದರೆ ಸ್ವಲ್ಪ ಅದು ಇದಾಗಿದೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗನೆ ಅಡುಗೆ ಮಾಡ್ಕೊಂಡು ಬಿಡೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ ನೋಡಿ. ಯಾಕಂದರೆ ತುಂಬಾ ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿತ್ತು. ಮೊದಲೇ ನಮ್ಮ ಹಸ್ಬೆಂಡ್ ಹಾಲು ಕಾಸಿಟ್ಟು ಹೋಗಿದ್ರು, ಅಂದರೂ ಕೂಡ ನಾನು ಒಂದು ಸ್ವಲ್ಪ ಕಾಸ್ಕೊಂಡು ಬಿಡೋಣ, ಹಾಗೆ ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಹಾಗೆ ಉಳ್ಕೊಂಡಿತ್ತಲ್ವ, ಅದನ್ನು ಒಂದು ಕಾಸ್ಕೊಂಡು ಬಿಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ ನೋಡಿ. ಬೇಗ ಆಗೋ ಥರನೇ ಒಂದು ಯಾವುದಾದ್ರೂ ಟಿಫಿನ್ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ಮಾಡ್ಕೊಂಡ್ರಾಯ್ತು ಅಂತ ಪ್ಲ್ಯಾನ್ ಮಾಡ್ಕೊತ ಒರೆಸ್ಕೊತ ಇದ್ದೀನಿ ನೋಡಿ. ಯಾಕಂದರೆ ತುಂಬಾ ಲೇಟ್ ಆಗಿಬಿಟ್ಟಿದೆ, 11 ಗಂಟೆ ಎಲ್ಲ ಆಗೋಗ್ಬಿಟ್ಟಿತ್ತು. ಅದ್ರ ಮೇಲೆ ಇನ್ನೂ ಸ್ವಲ್ಪ ಕೆಲಸ ಬೇಗನೆ ಆಗಿಬಿಟ್ರೆ, ನಂದು ಬೇರೆ ಕೆಲಸಗಳೆಲ್ಲ ತುಂಬ ಬಾಕಿ ಇತ್ತಲ್ವ, ಹಂಗಾಗಿ ಬೇಗನೆ ಕೆಲಸ ಮಾಡ್ಕೊಂಡ್ಬಿಟ್ರೂ ಆಗೋಗುತ್ತಂತೇಳಿ ಹಾಲು ಕಾಸ್ತಿದ್ದೀನಿ ನೋಡಿ. ಸನಿ ಸೆಂಟ್ರಲ್ಲಿ ಅಮ್ಮ ಅಮ್ಮ ಅಂತ ಕಿರ್ಚ್ತಿದ್ದಾನೆ, ಏನೋ ಅಂದ್ಕೊಳ್ಳೋಕೆ ಹೋಗಬೇಡಿ. ಅವನು ಇಲ್ಲೇ ಪಕ್ಕದಲ್ಲಿ ಆಟ ಆಡ್ಕೊತಾ ಇದ್ದ ನಾನು ವಾಯ್ಸ್ ಓವರ್ ಕೊಡುವಾಗ, ಹಾಗಾಗಿ ಕಿರ್ಚಿ ಸೌಂಡ್ ಕೇಳಿಸ್ತಿದೆ. ಬೇಗನೆ ಮಾಡ್ಕೊಳ್ಳೋದಂದರೆ ಉಪ್ಪಿಟ್ಟು ಮಾಡ್ಕೊಂಡು ಬಿಡೋಣ ಚಿಕ್ಕ ರವೆದು ಅಂತೇಳಿ ಮಾಡ್ಕೊತಿದ್ದೀನಿ ನೋಡಿ. ಹಾಗೆ ಇದು ತುಂಬಾ ಬೇಗ ಆಗುತ್ತೆ ಅಲ್ವಾ, ಹಾಗೆ ಸನ್ನಿಗೋಸ್ಕರ ಅಂತ ಬೇಗನೆ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಿದ್ದೀನಿ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಹಾಗೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.
ಮಾಡಾಕತ್ತೀನಿ. ಅಲ್ಲಿ ಅಮ್ಮ ಕೊಡ್ತಾಳ ನೋಡು, ಅಜ್ಜಿ ಕೊಡ್ತಾಳ ನೋಡು. ಅಜ್ಜಿ ಕೊಡ್ತಾಳ ನೋಡು, ಹೋಗು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಕೆಲಸ ಸ್ವಲ್ಪ ತುಂಬಾ ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ಅಮಾವಾಸ್ಯೆ ಅಲ್ವಾ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಸ್ವಲ್ಪ ಅಮಾವಾಸ್ಯೆ ಅಂದ್ರೆ ಸ್ವಲ್ಪ ಕೆಲಸ ತಡಾನೇ ಆಗುತ್ತೆ ಅಂತಾನೆ ಹೇಳ್ಬೋದು. ನನಗೂ ಕೂಡ ಪೂಜೆ ಎಲ್ಲ ಮಾಡಿ ಎಲ್ಲ ಮಾಡೋಷ್ಟಿಗೆ ಸ್ವಲ್ಪ ಲೇಟೇ ಆಯ್ತು. ಹಂಗಾಗಿ ಸ್ವಲ್ಪ ಬೇಗನೆ ಆಗ್ಲಿ ಅಂತ ಉಪ್ಪಿಟ್ಟು ಮಾಡ್ಕೊಂತಿದ್ದೀನಿ ನೋಡಿ. ಉಪ್ಪಿಟ್ಟು ಮಾಡ್ಕೊಂಡ ತಕ್ಷಣ ಸನಿಗೂ ಕೂಡ ಸ್ವಲ್ಪ ಲೇಟೇ ಊಟ ಆಯ್ತು ಇವತ್ತು. ಬೆಳಗ್ಗೆನೆ ಅವ್ನು ಹಾಲು ಕುಡ್ದಿದ್ದಷ್ಟೇ, ಏನು ಊಟ ಮಾಡಿಲ್ಲ ಇನ್ನು. ಇದೇನ್ ರೆಸಿಪಿ ಏನ್ ತಗೋಸ್ಬೇಕಂತಿಲ್ಲ, ನಾರ್ಮಲ್ ಆಗಿ ಸಣ್ಣ ರವೆದು ಉಪ್ಪಿಟ್ಟು ಮಾಡ್ತಿದ್ದೀನಿ ಅಷ್ಟೇ. ನನಗೆ ಅಜ್ಜಿಗೆ ಆಗೋ ತರ ಮಾಡ್ಕೊಂತಿದ್ದೀನಿ ನೋಡಿ ಅಷ್ಟೇ. ಸ್ವಲ್ಪ ಇದು ಈ ಗ್ಲಾಸಿಗೆ ನಾವೇನ್ ಇದ್ರ ಅರ್ಧ ತೊಗೊಂಡಿರ್ತೀವಲ್ಲ, ಅದ್ರ ನಾಲ್ಕರಷ್ಟು ನೀರ್ ಹಾಕೋಬೇಕಾಗುತ್ತೆ. ನಾನು ಸ್ವಲ್ಪ ತುಂಬಾ ತುಂಬಾ ಹಾಕೊಂಡ್ರಿಂದ ಮೂರ್ ಗ್ಲಾಸ್ ಅಷ್ಟೇ ಹಾಕೊಂತಿದ್ದೀನಿ ನೋಡಿ. ತುಂಬಾ ಬೇಗನೆ ಆಗಂತ ಟಿಫಿನ್ ಇದು. ಬೇಗನೆ ಮಾಡ್ಕೊಂಡ್ ಬಿಡ್ಬೋದು ಉಪ್ಪಿಟ್ಟು, ಚಿಕ್ಕ ರವೆ ಉಪ್ಪಿಟ್ಟು. ಮತ್ತೆ ದಪ್ಪನ ರವೆ ಉಪ್ಪಿಟ್ಟು ಅಂದ್ರೂ ಹುರಿದು ಮಾಡ್ಬೇಕಂದ್ರೆ ಟೈಮ್ ಹಿಡಿಯುತ್ತೆ. ಬಟ್ ಇದು ತುಂಬಾನೇ ಬೇಗ ಆಗುತ್ತೆ. ಅದಕ್ಕೆ ಸನಿಗೂ ಕೂಡ ಮಾಡ್ದಂಗ ಆಗುತ್ತೆ, ಇಬ್ರಿಗೂ ಕೂಡ ಎಲ್ರಿಗೂ ಮಾಡ್ಕೊಂಡಂಗ ಆಗುತ್ತೆ ಅಂತೇಳಿ ರವೆ ಉಪ್ಪಿಟ್ಟು ಮಾಡ್ಕೊಂತಿದ್ದೀನಿ ನೋಡಿ.
ಅಂತೂ ಇಂತೂ ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು ನೋಡಿ. ಚಿಕ್ಕ ರವೆದು ಉಪ್ಪಿಟ್ಟು ನನಗಂತೂ ಅಷ್ಟಿಷ್ಟ ಆಗಲ್ಲ, ಬಟ್ ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ. ಶಾರ್ಟ್ ಟೈಮಲ್ಲಿ ಒಂದಿಷ್ಟು ತಿಂದ್ಬಿಡೋಣ ಅಂತ.
ನೋಡಿ, ಇವಾಗ ಊಟ ಮಾಡ್ತಿದ್ದೀವಿ. ಸನಿ ನೋಡಿ, ಸನ್ನಿ ಪ್ಲೇಟ್, ಸನ್ನಿ ಪ್ಲೇಟ್ ಅವನೇ ತಿಂತಾನಂತೆ.
ಮ್ಯಾಲ್ ಕುಂತು ಹೆಂಗೆ ತಿಂತೀಯ ರಜಾ? ನೋಡಿಲ್ಲ ನಾನು ಮ್ಯಾಲ್ ಕುಂತು ತಿಂತಾನಂತ ನೋಡಿ, ಹೆಂಗೆ ತಿಂತೀಯ ಮ್ಯಾಲ್ ಕುಂತು? ಹಾಗೆ ಸಾಯಂಕಾಲದ ಟೈಮಲ್ಲಿ ನಮಗೂ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ನಮ್ಮ ಮನೆಯವ್ರು ಬಂದ ತಕ್ಷಣವೇ ಹೊರಗಡೆ ಹೋಗಿ ಸ್ವಲ್ಪ ಸನಿಗನ ಹಣ್ಣು ಬೇಕಾಗಿತ್ತು. ಹಣ್ಣು ತೊಗೊಂಡು, ಅವ್ನ ಡೈಪರ್ ಎಲ್ಲ ಖಾಲಿ ಆಗಿತ್ತಲ್ವ, ಅದನ್ನು ತೊಗೊಂಡು ಅವನಿಗೆ ಸ್ವಲ್ಪ ಕಟ್ಟಿಂಗ್ ಮಾಡಿಸ್ಕೊಂಡು ಬರೋದಿತ್ತು, ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಬಟ್ ಕಟ್ಟಿಂಗ್ ಶಾಪ್ ಯಾಕೋ ಗೊತ್ತಿಲ್ಲ ಕ್ಲೋಸ್ ಆಗಿತ್ತು, ಸೆಲೂನ್ ತೆಗೆದೇ ಇರಲಿಲ್ಲ. ಹಾಗಾಗಿ ರಿಟರ್ನ್ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಡೋದಿತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ನಾಳೆ ಕಟ್ಟಿಂಗ್ಗೆ ಹೋದ್ರೆ ಆಯ್ತು ಅಂದ್ಬಿಟ್ಟು ಮನೆ ಕಡೆ ಹೋಗ್ತಿದ್ದೀವಿ ನೋಡಿ. ಕಟ್ಟಿಂಗ್ ಏನಪ್ಪ ಅಂದರೆ ಅವ್ನು ಸ್ವಲ್ಪ ನಮ್ಮ ಮನೇಲಿ ನಮ್ಮದು ಸಿಸ್ಟ್ರದ್ದು ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಲೈಟಾಗಿ, ಅವ್ನಿಗೇನು ಜಾಸ್ತಿ ಬಂದಿಲ್ಲ, ಬಟ್ ಲೈಟಾಗಿ ಕಟ್ ಮಾಡಿಸಿದ್ರಾಯ್ತು ಅಂದೇಳಿ ಮಾಡಿಸ್ಕೋಬೇಕಂತ ಹೋಗಿದ್ವಿ. ಬಟ್ ಇರಲಿಲ್ಲ, ಅದಕ್ಕೆ ಮನೆಗೆ ಬಂದ್ವಿ ನೋಡಿ. ಫೈನಲಾಗಿ ಇನ್ನೇನು ರಾತ್ರಿ ಅಡುಗೆ ಮಾಡೋದಂತೇಳಿ ಬೆಂಡೆಕಾಯಿ ಪಲ್ಯ ಮಾಡಿದ್ರಾಯ್ತು, ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡ್ತಿದ್ದೀನಿ ನೋಡಿ. ಇದು ನಾರ್ಮಲಾಗಿ ಬೆಂಡೆಕಾಯಿ ಪಲ್ಯ ನಾರ್ಮಲಾಗಿ ಮಾಡ್ತಿಲ್ಲ ನಾನು, ಒಂಥರ ಸ್ಪೆಷಲಾಗಿ ಮಾಡ್ತಿದ್ದೀನಿ. ಹಾಗಾಗಿ ನಿಮ್ಮ ಜೊತೆಗೆ ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಿದ್ದೀನಿ ನೋಡಿ. ಫಸ್ಟಿಗೆ ಬೆಂಡೆಕಾಯಿನ ನೀಟಾಗಿ ಫ್ರೈ ಮಾಡ್ಕೊಂಬಿಡಬೇಕು. ಯಾವ ಥರ ಅಂದರೆ ಕಲರೇ ಚೇಂಜ್ ಆಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕು ನೋಡಿ. ನೆಕ್ಸ್ಟ್ ಅದೇ ಬೆಂಡೆಕಾಯಿ ಫ್ರೈ ಮಾಡಿದ ಬಾಣಲಿಯಲ್ಲೇ ಉಲ್ಟಾ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೇಕಾದಷ್ಟು ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ಇದು ನಾನು ಮಾಡೋ ರೆಸಿಪಿ ಆಲ್ಮೋಸ್ಟ್ ಆಲ್ ಬೆಂಡೆಕಾಯಿಗೆ ಯಾರೂ ಟ್ರೈ ಮಾಡಿಲ್ಲ ಅಂದ್ಕೊತೀನಿ. ಇದು ನಮ್ಮ ಸಿಸ್ಟ್ರ್ ಹೇಳಿ ಕೊಟ್ಟಿರೋ ರೆಸಿಪಿ ನನಗೆ. ಅವಳು ಮಾಡಿ ಕೊಟ್ಟಾಗಂತೂ ಇನ್ನೂ ತುಂಬಾ ಟೇಸ್ಟ್ ಆಗಿತ್ತಂತಲೇ ಹೇಳ್ಬೋದು. ಆಮೇಲೆ ನಾನು ಈ ರೆಸಿಪಿನ ತುಂಬ ಸಲನೇ ಟ್ರೈ ಮಾಡಿದ್ದೀನಿ, ನನಗೆ ತುಂಬಾ ಇಷ್ಟ. ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ ನೋಡಿ. ಅದೇ ಬಾಣಲಿಲೇ ಎಣ್ಣೆ ಆ್ಯಂಡ್ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾರ್ಮಲ್ ನಾವೇನು ಎರ್ಚಿಟ್ಟಿರ್ತೀವಲ್ವ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ನಾನು ಪದೇ ಪದೇ ಲಾಗಲ್ಲಿ ಹೇಳ್ತಾನೆ ಇರ್ತೀನಿ ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಂತ. ಅದು ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಮಾತ್ರ ಟೇಸ್ಟ್ ಆಗೋಕ್ಕೆ ಸಾಧ್ಯ, ಇಲ್ಲಾಂದರೆ ತಿನ್ನುವಾಗ ಕಚ್ ಕಚ್ ಅಂತೇಳಿ ಬರ್ತಿರುತ್ತೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತೀನಿ. ನೀಟಾಗಿ ಮೊದಲು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಡಿ. ಮಾಡ್ಕೊಂಡ ತಕ್ಷಣವೇ ಅದು ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಬರುತ್ತೆ ನೋಡಿ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ನೋಡಿ. ನಾನಿಲ್ಲಿ ಉಪ್ಪನ್ನ ಹಾಕ್ಕೊತಿದ್ದೀನಿ ನೋಡಿ. ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಬೇಗನೆ ಬೆಂದೋಗುತ್ತಂತಲೇ ಮೇಲೆ ಉಪ್ಪು ಹಾಕ್ಕೊತಿರೋದು ನೋಡಿ ಫಸ್ಟಿಗೆ. ಇದೀಗ ಕಂಪ್ಲೀಟಾಗಿ ಫ್ರೈ ಆಗಿದೆ ನೋಡಿ. ಈಗ ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ನೆಕ್ಸ್ಟ್ ಹುಳಿ ಎಲ್ಲನೂ ಹಾಕ್ಕೊಂಡು ಮತ್ತೊಂದು ಸತಿ ಚೆನ್ನಾಗಿ ನೀಟಾಗಿ ಉಪ್ಪು ಖಾರ ಎಲ್ಲನೂ ಮಿಕ್ಸ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಅರಿಶಿನ ಹಾಕ್ಕೊತಿದ್ದೀನಿ ನೋಡಿ ನಾನು. ಅರಿಶಿನ ಹಾಕೊಂಡ್ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಖಾರ ಪುಡಿನ ಹಾಕ್ಕೋಬೇಕಾಗುತ್ತೆ ನೋಡಿ. ನೆಕ್ಸ್ಟ್ ಅಚ್ಚ ಖಾರದ ಪುಡಿ ಹಾಕೊಂಡ ನಂತರ ನೀಟಾಗಿ ಎಲ್ಲ ಕಡೆ ಎಲ್ಲನೂ ಈರುಳ್ಳಿಗೆಲ್ಲನೂ ಸ್ಪ್ರೆಡ್ ಆಗೋ ಥರ ಎಲ್ಲನೂ ಕಲಿಸ್ಕೋಬೇಕು ನೀಟಾಗಿ. ನೋಡಿ, ನಾನಿಲ್ಲಿ ಕಲಿಸ್ಕೊತಿದ್ದೀನಲ್ಲ, ಆ ಥರ ಎಲ್ಲನೂ ಕಲಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಟಿರಿ, ಇಲ್ಲಾಂದರೆ ಮಸಾಲೆ ಹಾಕ್ಕೊತಿರೋದ್ರಿಂದ ಒತ್ತ ಚಾನ್ಸಸ್ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಏನು ಸೇರಿಸ್ತಿದ್ದೀನಿ ಅಂದರೆ ಎಲ್ಲ ಸಾಸಸ್ಗಳು ಹಾಕ್ಕೊತಿದ್ದೀನಿ. Soya sauce, chilli sauce, red chilli sauce ಈ ಥರ ಹಾಕ್ಕೊತಿದ್ದೀನಿ ನೋಡಿ. ಅದಕ್ಕೆ ನಾನು ಹೇಳಿರೋದು ಇದನ್ನು ಸ್ಪೆಷಲ್ ಬೆಂಡೆಕಾಯಿ ಪಲ್ಯ ಅಂತೇಳಿ. ಟೊಮೊಟೊ ಸಾಸ್ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ ನೋಡಿ. ಎಲ್ಲ ಸಾಸಸ್ನ ಆ್ಯಡ್ ಮಾಡಿದ ತಕ್ಷಣವೇ ನೋಡೋಕೆ ಕಲರ್ ಅಂತೂ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಎಷ್ಟು ಸಖತ್ತಾಗಿ ಕಾಣಿಸ್ತಿದೆಯಲ್ಲ ಅದಕ್ಕಿಂತ ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹಾಗೆ ಇಲ್ಲಿ ನಾನು ಚಿಲ್ಲಿ ಸಾಸ್ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ ನೋಡಿ. ಎಲ್ಲನೂ ಕಲಸಿದ ತಕ್ಷಣ ನಾವೇನು ಮಾಡಿರ್ತೀವಲ್ಲ ಅದು ಬೆಂಡೆಕಾಯಿ ಫ್ರೈ ಮಾಡಿಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿ ಚೆನ್ನಾಗಿ. ಇಲ್ಲಿ ನಾನು ಹಾಕ್ಕೊತಿದ್ದೀನಿ. ಬೆಂಡೆಕಾಯಿನ ನೀವು ನೀಟಾಗಿ ಹುರ್ಕೋಬೇಕು, ಅಂದರೆ ಮಾತ್ರ ಇದು ಚೆನ್ನಾಗಾಗಕ್ಕೆ ಸಾಧ್ಯ ಪಲ್ಯ. ಯಾಕೆ ಹೇಳ್ತಿದ್ದೀನಿ ಅಂದರೆ ನಾನಿಲ್ಲಿ ನೀರು ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲಿ ಫುಲ್ ಜಿಬಿ ಜಿಬಿ ಆಗೋ ಚಾನ್ಸಸ್ ಇರುತ್ತೆ. ನಾನು ಇಲ್ಲಿ ನೀರು ಆ್ಯಡ್ ಮಾಡ್ಕೊತಿದ್ದೀನಿ ನೋಡಿ. ಅಂದರೆ ಅದು ಗೋಬಿ ಮಂಚೂರಿ ಥರ ಸಾಸ್ ಬರುತ್ತೆ ತಿನ್ನೋಕ್ಕೆ. ನೀವು ಇದನ್ನು ಅನ್ನದಲ್ಲೂ ಬೇಕಾದರೂ ತಿನ್ಬೋದು ನೋಡಿ. ನಾನು ಇದಕ್ಕೆ ನೀರು ಆ್ಯಡ್ ಮಾಡ್ತಿದ್ದೀನಿ ಅಲ್ವಾ. ನೀವು ಬೆಂಡೆಕಾಯಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಯಾವುದೇ ಥರ ಒಂಥರ ಜಿಬ್ ಜಿಬ್ ಫೀಲ್ ಆಗಲ್ಲ. ನೋಡಿ, ಇಷ್ಟಾದರೆ ಸ್ವಲ್ಪ ಮೇಲೆ ಬೆಲ್ಲ ಉದುರಿಸ್ಕೋಬೇಕು. ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲಲ್ವ, ಸ್ವಲ್ಪ ಮಾತ್ರ ಬೆಲ್ಲ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ಸಖತ್ತಾಗಿ ಟೇಸ್ಟ್ ಆಗುತ್ತೆ ನೋಡಿ. ಫೈನಲಾಗಿ ಬೆಂಡೆಕಾಯಿ ಗೊಜ್ಜು ರೆಡಿ ಆಯ್ತು ನೋಡಿ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕೆ ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಕಡೆ ಹುಳಿ ಹುಳಿ, ಉಪ್ಪುಪ್ಪು, ಖಾರ ಖಾರ, ಸ್ವೀಟ್ ಸ್ವೀಟು, ಒಂಥರ ಗೋಬಿ ಮಂಚೂರಿ ಏನು ತಿಂತೀವಲ್ಲ ಅದೇ ಫೀಲ್ ಕೊಡುತ್ತಂತಲೇ ಹೇಳ್ಬೋದು. ನೀವು ಒಂದು ಸಲ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಹೇಳಿ. ತುಂಬಾ ಈಸಿ ರೆಸಿಪಿ ಅಂತಲೂ ಹೇಳ್ಬೋದು ನೋಡಿ. ನನಗಂತೂ ಒನ್ ಆಫ್ ಫೇವ್ರೆಟ್ ಪಲ್ಯ ಅಂತಲೇ ಹೇಳ್ಬೋದು. ಫೈನಲಾಗಿ ಊಟ ಮಾಡ್ತಿದ್ದೀವಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.